Dharamasthala ದಲ್ಲಿ ಅನನ್ಯ ಭಟ್ ನಾಪತ್ತೆ ಆರೋಪ, ನಟ ನಿರ್ದೇಶಕನ ಸಹೋದರನಿಗೆ SIT notice ನೀಡಬಹುದಾದ ಸಾಧ್ಯತೆ. ನಟನ ಸಹೋದರ ಕೂಡ ಕಾಲಿವುಡ್ನ ನಟ, ಸದ್ಯ ಚೆನ್ನೈ ಬೀಚ್ ಸುತ್ತಮುತ್ತ ವಾಸ ಮಾಡ್ತಿರುವಂತಹ ನಟ. ವಾಸಂತಿ ಕೇಸ್ನ ತನಿಖೆ ವೇಳೆ ನಟನ ಹೆಸರು ತಳ್ಕಾಕೊಂಡಿತ್ತು. ಎಸ್ಐಟಿಗೆ ವಿಳಾಸ ಸಿಗದೆ ನೋಟಿಸ್ ನೀಡೋದಕ್ಕೆ ವಿಳಂಬ ಆಗಿತ್ತು. ಹೀಗಾಗಿ ಕಾಲಿವುಡ್ ನಟನ ಚೆನ್ನೈ ವಿಳಾಸ ಪತ್ತೆಗೆ SIT ಇದೀಗ ಸಜ್ಜಾಗಿರೋದು. ನೋಡಿ, ಎಲ್ಲಿಂದ ಎಲ್ಲಿಗೆ ಲಿಂಕು? ಚೆನ್ನೈ ಬೀಚ್ ಸುತ್ತಮುತ್ತ ವಾಸ ಮಾಡ್ತಿರುವಂಥ ನಟನಿಗೂ ವಾಸಂತಿ ಸಾವಿನ ವಿಚಾರಕ್ಕೂ ಏನು ಸಂಬಂಧ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಬಟ್ ತನಿಖಾ ಸಂದರ್ಭದಲ್ಲಿ ಈ ವಿಚಾರ SIT ಗೊತ್ತಾಗಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ನೋಟಿಸ್ ಕೊಡಬೇಕು, ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಬೇಕು, ವಿಚಾರಣೆಗೆ ಒಳಪಡಿಸಬೇಕು ಅಂತ ಪ್ರಯತ್ನಗಳು ನಡೀತಾ ಇದ್ರು ಅಡ್ರೆಸ್ ಸಿಗ್ತಾ ಇಲ್ಲ. ಇದರಿಂದ SIT ತನಿಖೆಗೂ ಕೂಡ ಹಿನ್ನಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ಚೆನ್ನೈ ಬೀಚ್ ಸುತ್ತಮುತ್ತ ವಾಸ ಮಾಡ್ತಾ ಇದ್ದಾರೆ ನಟ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಯಾವ ಮನೆ, ಎಕ್ಸಾಕ್ಟ್ ಆದಂಥ ಅಡ್ರೆಸ್ ಏನು, ಇದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿಲ್ಲ. ಅನನ್ಯ ಭಟ್ ನಾಪತ್ತೆ ಕೇಸ್, ನಟ ನಿರ್ದೇಶಕನ ಸಹೋದರನಿಗೆ SITಯಿಂದ ನೋಟಿಸ್ ನೀಡಬಹುದಾದ ಸಾಧ್ಯತೆ ಇದೆ. ನಟನ ಸಹೋದರ ಕೂಡ ಕಾಲಿವುಡ್ನಲ್ಲಿ ನಟನಾಗಿದ್ದಾನೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾರು ಆ ನಟ? ಆ ನಟನಿಗೂ ಈ ಸಾವಿಗೂ ಏನು ಸಂಬಂಧ? ಇಲ್ಲಿಯ ಪ್ರಕರಣಕ್ಕೂ ಚೆನ್ನೈಗೂ ಏನು ಸಂಬಂಧ? ಸಹಜವಾಗಿ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ಆಂಬ್ಯುಲೆನ್ಸ್ ಚಾಲಕರಿಬ್ಬರ ವಿಚಾರಣೆ ಮುಂದುವರೆಕೆ. ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ SIT ಸೂಚನೆ. ಜಲೀಲ್ ಬಾಬಾ ಹಮೀದ್ಗೆ ಸೂಚಿಸಿರುವ SIT. ಮೊನ್ನೆ ಸಂಜೆ 7:30ರವರೆಗೂ ವಿಚಾರಣೆಯನ್ನು ನಡೆಸಿತ್ತು SIT. Dharamasthala ಗ್ರಾಮದಲ್ಲಿ ಅನಾಮಿಕ ಶವಗಳ ಸಾಗಾಟ ಹಿನ್ನೆಲೆ ಸಾಗಾಟ ಮಾಡಿದ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇರುವ SIT. Ambulance ಚಾಲಕರನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಇವತ್ತು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಿದೆ. ಸೊ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಇವತ್ತಿನ ವಿಚಾರಣೆಯಲ್ಲಿ ಏನೆಲ್ಲ ಪ್ರಶ್ನೆಗಳು ಎದುರಾಗಿದೆ, ಮೊನ್ನೆಯ ವಿಚಾರಣೆಯಲ್ಲಿ ಸಮಂಜಸವಾದಂಥ ಉತ್ತರ ಕೊಟ್ಟಿದ್ದಾರಾ ಅಥವಾ ಇನ್ನೂ ವಿಚಾರಣೆ ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಕರೆದಿದ್ದಾರಾ, ಇವರಿಬ್ಬರೇನ ಅಥವಾ ಇನ್ನೂ ಯಾರನ್ನಾರು ವಿಚಾರಣೆಗೆ ಕರೀತಾರಾ, ಎಲ್ಲವೂ ಕೂಡ ಪ್ರಶ್ನೆ ಇದೆ. ಕರೆದ ತಕ್ಷಣಕ್ಕೆ ವಿಚಾರಣೆಗೆ ಹಾಜರಾಗಿದ್ದಾರೆ ಆಂಬ್ಯುಲೆನ್ಸ್ನ ಇಬ್ಬರು ಡ್ರೈವರ್ಗಳು. ಇವತ್ತು ಕೂಡ ವಿಚಾರಣೆ ಇದೆ, ಆಗಮಿಸಬೇಕು ಅಂತ ನೋಟಿಸನ್ನು ನೀಡಲಾಗಿತ್ತು. ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಇವರ ಸ್ಟೇಟ್ಮೆಂಟ್ಗಳು, ಇವರ ಹೇಳಿಕೆಗಳು ಸಹಜವಾಗಿಯೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣದಲ್ಲಿ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಚಾಲಕರು ಏನು ಉತ್ತರ ಕೊಡ್ತಾರೆ ಅನ್ನೋದು ಮುಖ್ಯವಾಗುತ್ತೆ.